ಜಿಲ್ಲಾ ಒಬಿಸಿ ಜಿಲ್ಲಾಧ್ಯಕ್ಷ ಕೆ ಆರ್ ನರಸಿಂಹ.
ಹಾ, ಕೊಡಿ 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 ಸರ್, ಈ ಕಡೆ ಅಗ್ಲಕ್ ನಿಂತ್ಕೊಳ್ಳಿ. ಅಗ್ಲಕ್ ರಮೇಶಣ್ಣ, ರಮೇಶಣ್ಣ ಹತ್ರಕ್ಕೆ ಬಾ. ರಮೇಶಣ್ಣ ಪಕ್ಕಕ್ಕೆ ಬಾ. ಹಾ ಹಾ, ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ.
ಬೇಕೇ ಬೇಕು, ಬೇಕೇ ಬೇಕು.
ಮೀಸಲಾತಿಯನ್ನು ತರಲು ಹೊರಟಿರುವ ಇಂಡಿ ಒಕ್ಕೂಟ ಧಿಕ್ಕರಿಸಿ ಪ್ರತಿಭಟನೆ. ಹಿಂದುಳಿದ ವರ್ಗಗಳ ಮೀಸಲಾದ ಮೀಸಲಾತಿಯನ್ನು ಧರ್ಮದ ಹೆಸರಿನಲ್ಲಿ ಮುಸ್ಲಿಮರಿಗೆ ಕೊಡಲು ಹೊರಟಿರುವ ಕಾಂಗ್ರೆಸ್, ಇಂಡಿ ಹಾಗೂ ಮಮತಾ ಬ್ಯಾನರ್ಜಿರವರ ಧೋರಣೆ ಖಂಡನೀಯವಾಗಿದ್ದು, ಈ ದೋಷಪೂರಿತ ಮೀಸಲಾತಿ ವ್ಯವಸ್ಥೆಯನ್ನು ರದ್ದುಪಡಿಸದೇ ಪ್ರಯತ್ನವನ್ನು ಭಾರತೀಯ ಜನತಾ ಪಾರ್ಟಿ ವಿರೋಧಿಸುತ್ತದೆ. ಇಂಥ ಮೀಸಲಾತಿ ತರಲು ರಾಜ್ಯ ಸರ್ಕಾರ ಯೋಜನೆಯನ್ನು ರೂಪಿಸಿದ್ದು.
ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ಮುಸ್ಲಿಮರಿಗೆ ಕೊಡುತ್ತಿರುವ ತೃಣಮೂಲ ಕಾಂಗ್ರೆಸ್ಗೆ ಅಲ್ಪಸಂಖ್ಯಾತರಿಗೆ ಮೀಸಲಾತಿಯನ್ನು ಅನುವು ಮಾಡಿಕೊಡುತ್ತಿರುವ ಕಾಂಗ್ರೆಸ್ಗೆ ಒಬಿಸಿ ಮೀಸಲಾತಿಯನ್ನು ಕಿತ್ತು ಅಲ್ಪಸಂಖ್ಯಾತರ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಗೆ, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಗೆ, ಹಿಂದೂ ವಿರೋಧಿ ಮಮತಾ ಬ್ಯಾನರ್ಜಿಗೆ ಬೇಕೇ ಬೇಕು,
ನ್ಯಾಯ ಬೇಕು.
ಮಮತಾ ಬ್ಯಾನರ್ಜಿಗೆ ಬೇಕೇ ಬೇಕು, ಬೇಕು.
ವಿರೋಧಿ ಇಂಡಿ ಒಕ್ಕೂಟಕ್ಕೆ, ಅಂಬೇಡ್ಕರ್ ಚಿಂತನೆಗಳ ವಿರೋಧಿ ಇಂಡಿ ಒಕ್ಕೂಟಕ್ಕೆ, ಇಂಡಿ ಒಕ್ಕೂಟದ ನೇತೃತ್ವದ ಕಾಂಗ್ರೆಸ್ ಪಕ್ಷಕ್ಕೆ, ಮೀಸಲಾತಿ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಹಿಂದುಳಿದ ವರ್ಗಕ್ಕೆ, ನಿಜವಾದ ಫಲಾನುಭವಿಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ.
ಒಂದು ಇವತ್ತು ಭಾರತೀಯ ಜನತಾ ಪಾರ್ಟಿ ಒ ಬಿ ಸಿ ಮೋರ್ಚಾ ವತಿಯಿಂದ ಪಶ್ಚಿಮ ಬಂಗಾಳದಲ್ಲಿ ಏನು ಒ ಬಿ ಸಿ ಮೀಸಲಾತಿಯನ್ನು ಮುಸ್ಲಿಮರಿಗೆ ಕೊಡಬೇಕು ಅಂತೇಳಿ ಹೈಕೋರ್ಟು ಆದೇಶ ಕೊಟ್ಟಿದ್ದರೂ ಸಹ ಅದನ್ನು ಧಿಕ್ಕರಿಸಿ ಏನು ಒ ಬಿ ಸಿ ಕೊಟ್ಟಿರೋಂಥ ಮೀಸಲಾತಿಯನ್ನು ಮುಸ್ಲಿಮರು ಕೊಡಬೇಕು ಅಂತೇಳಿ ಮಮತಾ ಬ್ಯಾನರ್ಜಿಯವರು ನಿರ್ಧಾರ ಮಾಡಿದಾರೋ, ಈ ನಿರ್ಧಾರ ಇಂಡಿ ಒಕ್ಕೂಟದ ನಿರ್ಧಾರ, ಈ ನಿರ್ಧಾರ ಕಾಂಗ್ರೆಸ್ ಪ್ರೇರೇಪಿತ ನಿರ್ಧಾರ. ಈ ನಿರ್ಧಾರವನ್ನು ಒಂದು ರಾಜ್ಯದಲ್ಲಿ ಮಾಡಿದ್ರೆ ಇಡೀ ದೇಶಾದ್ಯಂತ ಎಲ್ಲೆಲ್ಲಿ ಇಂಡಿ ಒಕ್ಕೂಟದ ಸರ್ಕಾರಗಳಿದ್ದಾವೋ ಆ ಸರ್ಕಾರಗಳೆಲ್ಲವೂ ಕೂಡ ಒ ಬಿ ಸಿಗೆ ಮೋಸ ಮಾಡೋವಂಥ ಕೆಲಸ ಮಾಡ್ತಾ ಇದ್ದಾವೆ. ಆ ದೃಷ್ಟಿಯಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿ ಮಂಡ್ಯ ಜಿಲ್ಲೆ ಒ ಬಿ ಸಿ ಮೋರ್ಚಾ ವತಿಯಿಂದ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಮಾಡಿ ಸಂಜಯ್ ಸರ್ಕಲ್ಲಿಂದ ಡಿ ಸಿ ಕಚೇರಿವರೆಗೆ ಹೋಗಿ ಅವ್ರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ. ಏನು ಈ ಸಂವಿಧಾನಿಕವಾದ ತೀರ್ಪಿದೆ, ಈ ಸಂವಿಧಾನಿಕ ಅಂಬೇಡ್ಕರ್ ಅವರ ಒಂದು ಆಸೆ ಇತ್ತೋ ಅದ್ರ ವಿರುದ್ಧ ಇವತ್ತು ಈ ಇಂಡಿ ಒಕ್ಕೂಟ ಮತ್ತು ಮಮತಾ ಬ್ಯಾನರ್ಜಿ ಅವ್ರು ನಡ್ಕೋತಾ ಇದ್ದಾರೆ. ಅದ್ರ ವಿರುದ್ಧ ನಮ್ಮ ಭಾರತೀಯ ಜನತಾ ಪಾರ್ಟಿ ವಿರೋಧಿಸಿ ಯಾವುದೇ ಕಾರಣಕ್ಕೂ ಕೂಡ ಒ ಬಿ ಸಿಗಿರುವಂಥ ಈ ಮೀಸಲಾತಿಯನ್ನು ಮುಸ್ಲಿಮರಿಗೆ ಕೊಡಬಾರ್ದು ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.